ನಿನ್ನೆ ರಾತ್ರಿ ಬೀಸಿದ ಭಾರೀ ಗಾಳಿ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಪಾರ ಹಾನಿಯಾಗಿದೆ. ಮಂಗಳೂರು ನಗರ ಬಂಟ್ವಾಳದಲ್ಲಿ ವಿದ್ಯುತ್ ಕಂಬಗಳು ಬುಡ ಸಮೇತ ಕಿತ್ತು ಬಂದ ಘಟನೆ ವರದಿಯಾಗಿದೆ. ಮಂಗಳೂರಿನಲ್ಲಿ ರಾತ್ರಿ ಬೀಸಿದ ಭಾರೀ ಸುಂಟರ ಗಾಳಿಗೆ ಕಾವೂರು ಜಂಕ್ಷನ್ನಲ್ಲಿರುವ ಕಟ್ಟಡದಲ್ಲಿ ಹಾಕಿರುವ ತಗಡಿನ ಮೇಲ್ಛಾವಣಿ ಬುಡ ಸಮೇತ ಗಾಳಿಗೆ ಹಾರಿ ರಸ್ತೆ ಮೇಲೆ ಬಿದ್ದಿದೆ. ಈ ವೇಳೆ ಅಲ್ಲಿ ಇದ್ದ ಕಾರು, ಆಟೋ ರಿಕ್ಷಾ, ಬೈಕು ಸೇರಿದಂತೆ ಹಲವು ವಾಹನಗಳು ಜಖಂಗೊಂಡಿದೆ. ಅದೃಷ್ಟವಶಾತ್ ಯಾರೂ ಇರದ ಕಾರಣ ಪ್ರಾಣಹಾನಿ ತಪ್ಪಿದೆ. ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದು, ತಗಡು ಶೀಟಿನ ಮೇಲ್ಛಾವಣಿ, ಪೈಪು, ಕಂಬಗಳ ಸಮೇತ ಹಾರಿ ಬರುವುದನ್ನು ಕಂಡು ಕೆಲವರು ಓಡಿ ಹೋಗಿ ಜೀವ ಉಳಿಸಿಕೊಂಡಿದ್ದಾರೆ. ಇನ್ನು ಬಂಟ್ವಾಳದಲ್ಲೂ ಅಪಾರ ಹಾನಿಯಾಗಿದ್ದು, ಹಠಾತ್ ಸುರಿದ ಗಾಳಿ ಮಳೆಗೆ ಹಲವು ವಿದ್ಯುತ್ ಕಂಬಗಳು, ಮೊಬೈಲ್ ಟವರ್, ಅಂಗಡಿ, ಹೋಟೆಲ್ಗಳ ನಾಮಫಲಕಗಳು ಧಾರಾಶಾಹಿಯಾದ ಘಟನೆ ಬಿಸಿ ರೋಡ್ನ ಪರಿಸರದಲ್ಲಿ ಮಂಗಳವಾರ ರಾತ್ರಿ 10ರ ವೇಳೆಗೆ ನಡೆದಿದೆ. ಘಟನೆಯಿಂದಾಗಿ ಬಿಸಿ ರೋಡ್ ನಾರಾಯಣಗುರು ವೃತ್ತದಿಂದ ಕೈಕಂಬದ ತನಕ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ವೃತ್ತದ ಬಳಿ ವಿದ್ಯುತ್ ಕಂಬಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಉರುಳಿ ಬಿದ್ದಿದ್ದು, ರಸ್ತೆ ಸಂಚಾರ ಸ್ಥಗಿತಗೊಂಡು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು, ಮೆಸ್ಕಾಂ ಅಧಿಕಾರಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿ, ಬಂಟ್ವಾಳ ನಗರ ಹಾಗೂ ಸಂಚಾರಿ ಪೊಲೀಸರು ಭೇಟಿ ನೀಡಿದ್ದು ಪರಿಹಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಬೀಚ್ ರೋಡ್ ಫುಲ್ ಒಟ್ರಾಸಿ ಆಯ್ತು. ಕಂಬ ದಾಂಡಿಟ್ಟು ಎಲ್ಲ ಬೂಂದ್ರದ ಎಂದಿಲ್ಲ. ಆ ಕಂಬ ಬೂಂದ್ರ ಓ ಫುಲ್ಲು ಬೂಂದ್ರ ಅವಡ ಎದುರೆಲ್ಲ ಬೂಂದ್ರ ಫುಲ್ ಅವಸರ ಬೂಂದ್ರದ.